ಸ್ನೇಹಿತರೆ, ಈ ಬಾರಿ ಶಿವಮೊಗ್ಗದ ಹಿಂದೂ ಮಹಾಸಭಾ ಗಣೇಶ ವಿಸರ್ಜನೆಯ ರಾಜಬೀದಿ ಉತ್ಸವದ ಪ್ರಯುಕ್ತ ಶಿವಪ್ಪ ನಾಯಕ ವೃತ್ತದ ಹೆಬ್ಬಾಗಿಲಲ್ಲಿ ಸಮುದ್ರ ಮಂಥನದ ಪ್ರತಿಮೆ ಕಂಗೊಳಿಸುತ್ತಿದೆ. ಹಾಗಾದರೆ ಬನ್ನಿ, ಸಮುದ್ರ ಮಂಥನ ಹೇಗಾಯಿತು ಅಂತ ಸಣ್ಣದಾಗಿ ವಿವರಿಸ್ತೀನಿ. ಒಮ್ಮೆ ಮಹರ್ಷಿ ದುರ್ವಾಸರರ ಶಾಪದಿಂದ ಸ್ವರ್ಗವು ಐಶ್ವರ್ಯ, ಸಂಪತ್ತು ಮತ್ತು ವೈಭವೀಕರಣವನ್ನು ಕಳೆದುಕೊಳ್ಳುತ್ತದೆ. ಆಗ ಎದರಿದ ಎಲ್ಲ ದೇವತೆಗಳು ವಿಷ್ಣುವಿನ ಸಲಹೆ ಪಡೆಯಲು ಹೋಗ್ತಾರೆ. ವಿಷ್ಣು ದೇವತೆಗಳಿಗೆ ಅಸುರರೊಂದಿಗೆ ಸೇರಿ ಸಾಗರವನ್ನು ಮಥಿಸುವ ಮಾರ್ಗವನ್ನು ಹೇಳ್ತಾನೆ. ಇದರ ನಂತರ ದೇವತೆಗಳ ಮತ್ತು ಅಸುರರ ನಡುವೆ ಅಮೃತದ ಮಡಕೆಗಾಗಿ ಸಾಗರವನ್ನು ಮಥಿಸಲು ಒಪ್ಪಂದವಾಗುತ್ತದೆ. ಸಾಗರ ಮಂಥನಕ್ಕಾಗಿ ವಾಸುಕಿ ನಾಗನನ್ನು ಹಗ್ಗವನ್ನಾಗಿ ಮಾಡಿಕೊಂಡು ಮತ್ತು ಮಂದಾಚಲ ಪರ್ವತದಿಂದ ಸಾಗರ ಮಂಥನ ಮಾಡಲಾಗುತ್ತದೆ. ನಂತರ ನಡೆದಿದ್ದೇ ಸಮುದ್ರ ಮಂಥನ. ಇದರ ಒಂದು ಪರಿಕಲ್ಪನೆಯ ಅನಾವರಣ ಇದೀಗ ನಮ್ಮ ಶಿವಮೊಗ್ಗದಲ್ಲಿ.